ಮಿತ್ರರೇ, ಎಲ್ಲರಿಗೂ ವಿಶ್ವ ರಂಗಭೂಮಿ ದಿನದ ಶುಭಾಶಯಗಳು. ನನ್ನ ಮಾತು ಇಳಿದನಿಯಲ್ಲಿ ಆರಂಭ ಆದರೂ ಕೂಡ ಮಧ್ಯದಲ್ಲಿ ನನ್ನ ಧ್ವನಿ ಸ್ವಲ್ಪ ಏರಬಹುದು, ನಾನು ಮಾತಾಡೋ ಕ್ರಮ. ಆದರೆ ನಾನು ಧ್ವನಿ ಏರಿಸಿದ್ದು ಇಲ್ಲಿ ಆದ್ದರಿಂದ ಸ್ವಲ್ಪ ಸೇಫು, ಅಂದರೆ ಇದು ವಿಶ್ವ ಸಂಸ್ಕೃತಿ ಪ್ರತಿಷ್ಠಾನದಾದ್ರಿಂದ. ಕಸಾಪ ಸಭೆ ಆದರೆ ಬೆಂಗಳೂರಿನವರೆಗೆ ದೂರ ಆದರೆ, ದೂರ ಹೋದರೆ ಅದೆಲ್ಲ ದೊಡ್ಡ ದೊಡ್ಡ ಸುದ್ದಿ ಆಗ್ತದೆ. ತಮಾಷೆಗೆ ಹೇಳ್ತಾ ಇದ್ದೇನೆ. ಇಲ್ಲಿ ಆರಂಭದಲ್ಲಿ ಆ ಏಕವ್ಯಕ್ತಿ ನಾಟಕ ಪ್ರದರ್ಶನ ಮಾಡಿದ ಪವಿತ್ರ ಅವರಿಗೆ ಅಭಿನಂದನೆಗಳು. ಈ ವರ್ಷ ಉಡುಪಿಯಲ್ಲಿ ನಾನು ನೋಡಿದ ಕನ್ನಡದ ಅತ್ಯುತ್ತಮ ನಾಟಕಗಳಲ್ಲಿ ಸುಮನಸಾ ಕೊಡವೂರವರ ನಾಟಕೋತ್ಸವದಲ್ಲಿ ನಡೆದ ಶೂದ್ರ ಶಿವ ನಾಟಕ ಒಂದು. ಇಲ್ಲಿ ಯಾವ ಕೇರಳದ ಜಾತಿ ವ್ಯವಸ್ಥೆಯ ಆ ಕ್ರೌರ್ಯವನ್ನು ಹೆಣ್ಣುಮಗಳು ತೋರಿಸಿದ್ರೋ ಅದರ ಇತಿಹಾಸ ಏನು ಅಂತ ಆ ನಾರಾಯಣ ಗುರುಗಳ ಜೀವನದ ಆಧಾರದಲ್ಲಿ ಈ ವರ್ಷ ಆರಂಭ ಆದ ಒಂದು ಒಳ್ಳೆಯ ನಾಟಕ ಅದು. ನೂರಾರು ಪ್ರದರ್ಶನಗಳನ್ನು ಕಾಣಬೇಕಾದ ನಾಟಕ ಅಂತ ನಾನು ಒಂದು ಕಡೆ ಅದರ ಬಗ್ಗೆ ಹೇಳಿದೆ. ಪ್ರಶಸ್ತಿ ಪಡೆದವರಿಗೆಲ್ಲ ಅಭಿನಂದನೆಗಳು. ಅವರ ಬಗ್ಗೆ ಎರಡು ಮಾತು ಹೇಳಿ ಕೊನೆಗೆ ವಿಶ್ವ ರಂಗಭೂಮಿ ದಿನದ ಶುಭಾಶಯದ ಬಗ್ಗೆ ಎರಡು ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ವಿಶ್ವನಾಥ್ ಶೆಣೈಯವರು ಸರ್ ಅರ್ಧ ಗಂಟೆ ಮಾತಾಡಿ ಅಂತ ಹೇಳಿದರು. ಇಲ್ಲ, ನನ್ನ ಭಾಷಣ ಇದು 16ನೇ 17ನೇ ಭಾಷಣ ಇವತ್ತು ಇಲ್ಲಿ. ಸಾಕಷ್ಟು ಸಮಯ ನೀವು ಕೂತಿದ್ದೀರಿ. ನನ್ನ ಭಾಷಣ ಅಲ್ಲ, ಇಲ್ಲಿ 16ನೇ ಭಾಷಣ. ಆದ್ದರಿಂದ ನಾನು ಟಿಪ್ಪಣಿ ಮಾಡಿಕೊಂಡು ಬಂದ ಒಂದು 10 ನಿಮಿಷದ ಮಾತಾಡ್ತೇನೆ. ಮೋಹನ್ ಮಾರ್ನಾಡ್ ಅವರು ಬಂದಿಲ್ಲ. ಅವರ ಬಗ್ಗೆ ನಾನು ಮೆಚ್ಚಿಕೊಂಡ ಒಂದು ಅಂಶ ಅಂದರೆ, ರಾಷ್ಟ್ರ ಪ್ರಶಸ್ತಿ ಪಡೆದ ಆ ತುಳು ಸಿನಿಮಾ ಸುದ್ದದ ನಿರ್ಮಾಪಕ ಬಳಗದಲ್ಲಿ ಅವರಿದ್ದರು. ಮತ್ತು ಅವರು ಯಾರಿಗೆ ಪ್ರೋತ್ಸಾಹ ಕೊಟ್ಟರು ಅಂದರೆ, ಉಡುಪಿಯಲ್ಲಿ ರಥಬೀದಿಯಲ್ಲಿ ನಮ್ಮೊಟ್ಟಿಗೆ ಪಟ್ಟಾಂಗ ಹೊಡೀತಾ ಇದ್ದ ಹುಡುಗ, ಪೂರ್ಣಪ್ರಜ್ಞ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದ ಉಡುಪಿಯ PN Ramachandra ಅವರು ನಿರ್ದೇಶನ ಮಾಡಿದ ಚಿತ್ರ ಅದು ಸುದ್ದ.
PPCಯ BR ನಾಗೇಶ್ವರೊಟ್ಟಿಗೆ ಆ PN Ramachandra ರಥಬೀದಿಯಲ್ಲಿ ಯಾವಾಗಲೂ ನಮಗೆ ಪಟ್ಟಾಗ ಸಿಕ್ಕಿದಂಥ ಹುಡುಗ ಬೊಂಬಾಯಿಗೆ ಹೋಗಿ ಈಗ ರಾಷ್ಟ್ರಮಟ್ಟದ ಒಬ್ಬ ಸಿನಿಮಾ ನಿರ್ದೇಶಕರಾಗಿ PN Ramachandra ಬೆಳೆದಿದ್ದಾರೆ. ನಾಳೆ ಡಿಲ್ಲಿಯಲ್ಲಿ ನಡೆಯುವ ವಿಶ್ವ ರಂಗಭೂಮಿ ದಿನಾಚರಣೆಯಲ್ಲಿ ಯಾವ ಡಾಕ್ಯುಮೆಂಟ್ರಿಗಳನ್ನು ತೋರಿಸ್ತಾರೆ ಅಂತೆಲ್ಲ ಬಂದಿದೆ ಇವತ್ತು ಮೇಡಮ್. ಅದರಲ್ಲಿ ನಾಳೆ ಅವರು ತೋರಿಸುವ ಒಂದು ಮುಖ್ಯ ಡಾಕ್ಯುಮೆಂಟ್ರಿ PN Ramachandra BV ಕಾರಂತರ ಬಗ್ಗೆ ಮಾಡಿದ ಒಂದು ಡಾಕ್ಯುಮೆಂಟ್ರಿ. BV ಕಾರಂತರ ಪ್ರಸ್ತಾಪ ಬಂದಾಗ ನನ್ನ ಸವಿನೆನಪು ಹೇಳಲೇಬೇಕು. 50 ವರ್ಷದ ಹಿಂದೆ ಉಡುಪಿಯ MGM ಕಾಲೇಜಿನಲ್ಲಿ ಇಂಡಿಯಾದ ಅತ್ಯಂತ ಪ್ರಸಿದ್ಧ ಒಂದು ಆ ಕಾಲದ ನಾಟಕ ಅಂಧಯುಗವನ್ನು BV ಕಾರಂತರು ಒಂದು ತಿಂಗಳ ಶಿಬಿರದಲ್ಲಿ ನಮಗೆ ಕಲಿಸಿದರು. ನಾನು ಅದರಲ್ಲಿ ಒಬ್ಬ ಶಿಬಿರಾರ್ಥಿಯಾಗಿ, ನಟ ಅಂತ ಹೇಳ್ಕೊಳ್ಳೋದಿಲ್ಲ, ಶಿಬಿರಾರ್ಥಿಯಾಗಿ ಭಾಗವಹಿಸಿದ್ದೆ. ಆಮೇಲೆ ನಾನು ಕಷ್ಟಪಟ್ಟವರ ಬಗ್ಗೆ ಒಂದು ಪುಸ್ತಕ ಬರೆದೆ, ಪುಸ್ತಕ ತಯಾರು ಮಾಡಿದೆ. ಆಶ್ಚರ್ಯ ಅಂದರೆ ಇಡೀ ಕರ್ನಾಟಕದನ್ನು ಮೆಚ್ಚಿಕೊಂಡರೂ ಕೂಡ BV ಕಾರಂತರ ಪ್ರತಿಕ್ರಿಯೆ ಇಲ್ಲ. ಅವರು ಓದಿದ್ದಾರಲ್ಲ ಅಂತ ಗೊತ್ತಿಲ್ಲ. ಆದರೆ ಕಡೆಯ ದಿನಗಳಲ್ಲಿ, ತನ್ನ ಜೀವನದ ಕಡೆಯ ದಿನಗಳಲ್ಲಿ ಒಂದಿನ ಅವರು ಫೋನ್ ಮಾಡಿದರು, ಮುರಳೀಧರ್, ನೀನು ಮಾಡಿದ ಪುಸ್ತಕ ಎಷ್ಟು ಚೆನ್ನಾಗಿದೆ ಅಂತ ನನಗೆ ಈಗ ಗೊತ್ತಾಗ್ತಾ ಇದೆ. ಯಾಕಂದರೆ ಯಾರೊಬ್ಬ ಡಿಲ್ಲಿಯಿಂದ ಬಂದು ಕೂತಿದ್ದಾನೆ, ನಿಮ್ಮ ಬಗ್ಗೆ ಮಾಹಿತಿ ಬೇಕು ಅಂತ, ನಿನ್ನ ಪುಸ್ತಕದಲ್ಲಿರುವ ಲೇಖನಗಳಲ್ಲಿ ನಾನು ಅವನಿಗೆ ಹಿಂದಿಗೆ ಅನುವಾದ ಮಾಡಿ ಹೇಳ್ತಾ ಇದ್ದೇನೆ, ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಿ ಅಂತ ಈಗ ಗೊತ್ತಾಗ್ತಾ ಇದೆ, ಸಂತೋಷ ಪಟ್ಟಿದ್ದೇನೆ ಅಂತ ಹೇಳಿದ್ದು ನನ್ನ ಪಾಲಿಗೊಂದು ಸವಿನೆನಪು. ಪ್ರಕಾಶ್ ಅವರ ಗುರುಗಳು ಶ್ರೀಧರ ಮೂರ್ತಿಯವರು ನನ್ನ ಆತ್ಮೀಯ ಗೆಳೆಯ. ಶ್ರೀಧರ ಮೂರ್ತಿ ಶಿರ್ವದಲ್ಲಿ ಪವಾಡವನ್ನೇ ಮಾಡಿದರು. ಆ ಪವಾಡದ ಒಂದು ಅಂಶವಾಗಿ ಇವರು ಬೆಳೆಸಿದ ಸಂಸ್ಥೆ ಇದೆ ಅಂತ ಅನಿಸಿದೆ. ಯಾಕಂದರೆ ಅಷ್ಟು ಜನ ವಿದ್ಯಾರ್ಥಿಗಳ ಮೇಲೆ ಪ್ರಭಾವ ಬೀರಿದ ಒಬ್ಬ ಕನ್ನಡ ಅಧ್ಯಾಪಕ ಅವರು. ಈಗ ಅವರು ಘಟ್ಟದ ಮೇಲಿದ್ದಾರೆ, ಆದರೂ ಇವರ ಕರೆದಾಗಲೆಲ್ಲ ಬರ್ತಾರೆ, ಪೇಪರಲ್ಲಿ ಸುದ್ದಿ ನೋಡ್ತೇನೆ ನಾನು. MS ಭಟ್ರು ಒಂದು ಮಾತು ಹೇಳಿದರು, ನನ್ನ ಗುರುಗಳ ಮಾತು ನೆನಪಾಯಿತು. ಪರಮೇಶ್ವರ ಭಟ್ರು ಯಾವಾಗಲೂ ಹೇಳೋದಿತ್ತು, ಕವಿಗೆ ಜಾಹೀರಾತು ಬೇಕು ಅಂತ. ಕವಿಗೆ ಮಾತ್ರ ಅಲ್ಲ, ನಟರಿಗೂ ಕಲಾವಿದನಿಗೂ ಎಲ್ಲರಿಗೂ ಜಾಹೀರಾತು ಬೇಕು. ಆ ಕೆಲಸವನ್ನು ಬಹಳ ಚೆನ್ನಾಗಿ ಇವರು ಮಾಡಿದ್ದಾರೆ ಅಂತ ಹೇಳಿದರು. ಆದರೆ ನಿಮಗೆ ಸಿಕ್ಕಿದ ಜಾಹೀರಾತು ಸಾಲದು, ನಾಳೆ ನಿಮಗೆ ಫೋನ್ ಮಾಡಿ ಹೇಳ್ತೇನೆ ಎಲ್ಲಿ ನಿಮ್ಮ ಜಾಹೀರಾತು ಪ್ರಕಟ ಆಗಿಲ್ಲ ಅಂತ ನಾನು ಸಂಶೋಧನೆ ಮಾಡಿದ್ದೇನೆ, ನಾಳೆ ನಿಮಗೆ ಹೇಳ್ತೇನೆ. ಒಬ್ಬ ಪ್ರಾಥಮಿಕ ಶಾಲೆಯ ಅಧ್ಯಾಪಕರಾಗಿ ಅವರು ನಮ್ಮ ಕರಾವಳಿಯ ರಂಗಭೂಮಿಗೆ ಸಲ್ಲಿಸಿದ ಸೇವೆ ಬಹಳ ಅದ್ಭುತವಾದದ್ದು, ಅದನ್ನು ನಾವು ಮೆಚ್ಚಿಕೊಳ್ಬೇಕು. ಅದಲ್ಲದೆ ಅವರ ಬಗ್ಗೆ ನನಗೆ ಸಂತೋಷ ಆಗುವ ಇನ್ನೊಂದು ಅಂಶ ಅಂದರೆ, ಅವರು ತನ್ನ ಎಳೆಯ ಗೆಳೆಯರ ಜೊತೆಯಲ್ಲಿ ಸೇರಿಕೊಂಡು ಉಡುಪಿಯಲ್ಲಿ ಒಂದು ಅದ್ಭುತವಾದ ಒಂದು ನಾಟಕ ಸಂಸ್ಥೆಯನ್ನು ಬೆಳೆಸಿದ್ದಾರೆ. ಈಗ ಸುಮನಸಾ ಕೊಡವೂರನ್ನು ಬೆಳೆಸುತ್ತಾರೆ. ಆ ಸುಮನಸಾ ಕೊಡವೂರಿನ ಗೌರವಾಧ್ಯಕ್ಷರವರಾಗಿರುವುದರಿಂದ ಅವರಲ್ಲಿ ನನ್ನದೊಂದು ವಿನಂತಿ, ನೀವು ಮತ್ತು ಉಡುಪಿಯವರು ಸೇರಿಕೊಂಡು ನೀವು ಎಲ್ಲಿ ಅಲ್ಲಿ ಬಯಲು ರಂಗಮಂದಿರದಲ್ಲಿ ನಾಟಕ ಮಾಡ್ತಾ ಇದ್ದೀರೋ ಅಲ್ಲಿಯೇ ಒಂದು ಬೆಂಗಳೂರಿನ ರಂಗಶಂಕರದಂಥ ಒಂದು ಮಿನಿ ಥಿಯೇಟ್ರ್ ಕಟ್ಟಿಕೊಡಬೇಕು ಅಂತ ನಗರಸಭೆಯವರಲ್ಲಿ ಹಕ್ಕೊತ್ತಾಯ ಮಾಡಬೇಕು. ಯಾಕಂದರೆ ನನ್ನ ಧ್ವನಿ ಏರಿದ್ರೆ ತಪ್ಪು ತಿಳ್ಕೊಳ್ಬೇಡಿ, ಇಡೀ ಇಂಡಿಯಾದಲ್ಲಿ ಟೌನ್ ಹಾಲನ್ನು ಖಾಸಗಿಯವರಿಗೆ ಗುತ್ತಿಗೆ ಕೊಟ್ಟ ನಗರಸಭೆ ಉಡುಪಿ. ಬೇರೆಲ್ಲ ಕಡೆ ಮಂಗಳೂರಿಗೆ ಹೋಗಿ 5,000 ರೂಪಾಯಿಗೆ ಟೌನ್ ಹಾಲ್ ಸಿಗ್ತದೆ, ಉಡುಪಿಯಲ್ಲಿ ಖಾಸಗಿಯವರಿಗೆ ಅದನ್ನು ಗುತ್ತಿಗೆ ಕೊಟ್ಟಿದ್ದಾರೆ. 30-40 ಸಾವಿರ ರೂಪಾಯಿ ಕೊಟ್ಟು ಯಾರಾದರೂ ಒಂದು ಟೌನ್ ಹಾಲಲ್ಲಿ ನಾಟಕ ಮಾಡಲಿಕ್ಕೆ ಸಾಧ್ಯ ಉಂಟಾ? ಆದ್ದರಿಂದ ಆ ತಪ್ಪನ್ನು ಒಪ್ಪಿಕೊಂಡು ಒಂದು ಸಂಸ್ಕೃತಿ ಭವನವನ್ನು ಮಾಡಿಕೊಡಿ ಅಂತ ಎಲೆಕ್ಷನ್ ಟೈಮ್ನಲ್ಲಿ ನಮ್ಮ ರಾಜಕಾರಣಿಗಳ ಮೇಲೆ ನಾವು ಹಕ್ಕೊತ್ತಾಯ ಮಾಡಬೇಕು. ನಿಮ್ಮ ಜೊತೆ ನಾವಿದ್ದೇವೆ. ಮೂರ್ತಿ ಜಯರಾಜಿಯವರು ಅವರ ಕೊಡುಗೆ ಮಕ್ಕಳ ರಂಗಭೂಮಿಗೆ ಬಹಳ ಮಹತ್ವದ್ದು. ಅವರು ನಿರ್ದೇಶಿಸಿದ ಹಲವು ನಾಟಕಗಳನ್ನು ನಾನು ಉಡುಪಿಯಲ್ಲೂ ನೋಡಿದ್ದೇನೆ. ಅವರ ತಂದೆ ದೇರಾಜೆ ಸೀತಾರಾಮಯ್ಯ ಅವರು ತಾಳಮದ್ದಲೆ ಕಲಾವಿದರಾಗಿ ದಂತಕಥೆಯಾದ ಒಬ್ಬ ಕಲಾವಿದ. ನಾನು ವಿದ್ಯಾರ್ಥಿಯಾಗಿದ್ದಾಗ ಮಂಗಳೂರಿನಲ್ಲಿ ಆ ದೇರಾಜಿಯವರ ಉತ್ತರ ಕುಮಾರನ ಆ ಪಾತ್ರ, ಪ್ರಸಿದ್ಧ ಪಾತ್ರವನ್ನು ಅದನ್ನು ಕೇಳುವ ನೋಡುವ ಭಾಗ್ಯ ನನಗೆ ಸಿಕ್ಕಿತ್ತು. ನಿನ್ನೆ ಅವರಿಗೆ ಮೆಸೇಜ್ ಮಾಡಿ ಕೇಳಿದೆ, ದೇರಾಜಿಯವರು ಬರೆದ ಕುರುಕ್ಷೇತ್ರಕ್ಕೊಂದು ಆಯೋಗ ಅಂತ ಹೇಳುವ ಆ ಮಹತ್ವದ ಪುಸ್ತಕ ಅದು ನಾಟಕ ರೂಪಕ್ಕೆ ಬಂದಿದೆಯಾ ಅಂತ ಕೇಳಿದೆ. ಇಲ್ಲ ಸರ್, ಅದು ದೊಡ್ಡದಾಗ್ತದೆ ಅಂದರು. ಇಲ್ಲ, 9 ಗಂಟೆ ನಾಟಕ ಮಾಡಲಿಲ್ಲ ಅವರು. ಈಗ ಕುವೆಂಪು ಅವರ ಕಾದಂಬರಿಯನ್ನು 9 ಗಂಟೆಗೆ ನಾಟಕ ಮಾಡಿ ಸಕ್ಸಸ್ ಆಗಿದೆ ಅಂದರೆ ದೇರಾಜಿಯವರ ಕುರುಕ್ಷೇತ್ರಕ್ಕೊಂದು ಆಯೋಗವನ್ನು ಒಂದು 3 ಗಂಟೆ ನಾಟಕ ಮಾಡುವುದು ಕಷ್ಟ ಏನಲ್ಲ. ಅದಕ್ಕೆ ಯಾರಾದರೂ ನಿರ್ದೇಶಕ ಮನಸ್ಸು ಮಾಡಬೇಕು, ಅದಕ್ಕೆ ನಾವೆಲ್ಲ ಅವರಿಗೆ ಯಾರಿಗಾದರೂ ಪ್ರೇರಣೆ ಕೊಡಬೇಕಂತ ಒಂದು ಮಹತ್ವದ ಕೃತಿ ಅದು. ಶೋಭಕ್ಕನವರಿಗೆ ಒಂದು 5 ನಿಮಿಷ ಹೆಚ್ಚು ಕೊಡಿ, ನನ್ನ ಟೈಮ್ ಕಟ್ ಮಾಡಿದ್ರು ಪರವಾಗಿಲ್ಲ ಅಂತ ನಾನಾಗ ಅವರಿಗೆ ಮೆಸೇಜ್ ಮಾಡಿದ್ದೆ. ಯಾಕಂದರೆ ರಂಗಭೂಮಿ ಬಗ್ಗೆ ಅಷ್ಟು ಕೆಲಸ ಮಾಡಿದ ಹಿರಿಯ ಮಹಿಳೆಯರು. ಅವರು ಅವರ ಪರಿಚಯ ಹೇಳಿದರು. ಬೆಂಗಳೂರಿನ ಎಲ್ಲ ಮಕ್ಕಳ ಪೋಷಕರಿಗೂ ಅವರ ವಿಜಯನಗರ ಬಿಂಬ ಗೊತ್ತು. ನಾನು ಮೊನ್ನೆ ಇಂಟರ್ನೆಟ್ಟಲ್ಲಿ ಅವರ ಬಗ್ಗೆ ಮಾಹಿತಿ ಏನಿದೆ ಅಂತ ನೋಡಿದಾಗ ನನಗೆ ಆಶ್ಚರ್ಯ ಆಯಿತು.
ಅವರು ಮಕ್ಕಳ ನಾಟಕ ಶಿಬಿರ ಮಾಡಿಸಿದ್ದಲ್ಲದೆ ಆ ಮಕ್ಕಳು ಬರೆದ ಕತೆ ನಾಟಕಗಳನ್ನು ಪುಸ್ತಕ ರೂಪದಲ್ಲಿ ಪ್ರಕಟಿಸಿದ್ದಾರೆ. ಮಕ್ಕಳ ಸಾಹಿತ್ಯ ಅಂದರೆ ನಾವು ದೊಡ್ಡವರು ಮಕ್ಕಳಿಗೋಸ್ಕರ ಬರೆದ ಸಾಹಿತ್ಯ, ಪಂಜೆಯವರು ಬರೆದದ್ದು, ಕತ್ಯಾಯನಿ ಬರೆದದ್ದು ಅಂತ ತಿಳ್ಕೊಳ್ತೀವಿ. ಅಷ್ಟೇ ಅಲ್ಲ, ಮಕ್ಕಳು ಬರೆದದ್ದು ಕೂಡ ಅಷ್ಟೇ ಮಹತ್ವದ ಮಕ್ಕಳ ಸಾಹಿತ್ಯ. ಅದನ್ನು ಪ್ರಕಟಿಸುವ ಮಹತ್ವದ ಕೆಲಸ ನೀವು ಮಾಡಿದ್ದೀರಿ. ನಾನು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಸ್ಯಾಂಪಲ್ಗೆ ನನಗೆ ಕೆಲವು ಸಂಪುಟ ಇವತ್ತು ತಂದಿದ್ದಾರೆ ಅವರು. ನಾನು ನಾಳೆಯಿಂದ ಅದನ್ನು ಓದಬೇಕು. ಅದಲ್ಲದೆ ಇನ್ನೊಂದು ಮಹತ್ವದ ಸಂಗತಿ, ಅವರು ಕರ್ನಾಟಕದ ರಂಗಭೂಮಿಯ ಇತಿಹಾಸದಲ್ಲಿ ಒಬ್ಬ ಐತಿಹಾಸಿಕ ಮಹತ್ವದ ವ್ಯಕ್ತಿಯಾದ ಕಲಾಮಂದಿರದ ಆನಾ ಸುಬ್ಬರಾಯರ ಮೊಮ್ಮಗಳು. ವಿಶ್ವೇಶ್ವರಯ್ಯನವರು ಮೆಚ್ಚಿಕೊಂಡಂಥ ಒಬ್ಬ ಹಿರಿಯರು ಆನಾ ಸುಬ್ಬರಾಯರು. ಅದಲ್ಲದೆ ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ ರೇಡಿಯೋ ಕಲಾವಿದಾಗಿ ಮನೆ ಮಾತಾದ, ನಾಟಕಕಾರರಾಗಿ ಮನೆ ಮಾತಾದ AS ಮೂರ್ತಿಯವರ ಮಗಳು. ಅವರಿಬ್ಬರನ್ನು ಕೂಡ ಇವರು ಸನ್ಮಾನ ಪಡೆಯುವ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೊಳ್ತೇನೆ. ಇನ್ನೊಬ್ಬರಿಗೂ ನಾನು ಅಭಿನಂದನೆ ಹೇಳಬೇಕು, ಅದು ನಮ್ಮ ಶೆಣೈ ಮಾಮ. ನಾನು ಕಲ್ಸಕದಿಂದ ನಡ್ಕೊಂಡು PPCಗೆ ಹೋಗುವಾಗ ಅವರ ರಾಮಭವನದಲ್ಲಿ ಕಾಫಿ ತಿಂಡಿ ತಗೊಳ್ಳುವಾಗ ಕ್ಯಾಶಲ್ಲಿ ಕೂತಿದ್ದ ಈ ಶೆಣೈ ಮಾಮು ಒಬ್ಬ ನವಕೋಟಿ ನಾರಾಯಣನ ಹಾಗೆ ಕಾಣ್ತಾ ಇದ್ರು. ದುಡ್ಡು ಲೆಕ್ಕ ಮಾಡೋದು ಬಿಟ್ಟರೆ ಆಚೆ ಈಚೆ ನಮ್ಮ ಮುಖ ನೋಡ್ಲಿಕ್ಕಿಲ್ಲ ಅವರು. ಈಗ ನನಗೆ ಆಶ್ಚರ್ಯ, ಉಡುಪಿಯ ಪವಾಡ ಇದು. ಈ ನವಕೋಟಿ ನಾರಾಯಣ ಈಗ ಪುರಂದರ ದಾಸರ ಹಾಗೆ ನಮ್ಮ ಈಗ ಪುರಂದರ ದಾಸರಾಗಿದ್ದಾರೆ. ಏನು ಬೇಕು ನಿಮಗೆ, ದುಡ್ಡಿನ ಬಗ್ಗೆ ಚಿಂತೆ ಮಾಡಿ ಯಾನುಲ್ಲೆ ಅಂತ ಹೇಳ್ತಾರೆ. ಮಣಿಪಾಲದಲ್ಲಿ ವಿಜಯನಾಥ್ ಶೆಣೈ ಸ್ಥಾವರದಲ್ಲಿ ಆಸಕ್ತಿ ಅವರಿಗೆ ಇದ್ದರೆ ಇವರು ಜಂಗಮ ಶೆಣೈಯಾಗಿ ನಮ್ಮ ಮುಂದಿದ್ದಾರೆ. ಅವರಿಗೆ ಮಾತ್ರವಲ್ಲ, ಮಲಬಾರ್ ಗೋಲ್ಡ್ನ ಹಫೀಜ್ ರೆಹಮಾನ್ ಅವರಿಗೆ, ಈ ಸಂಸ್ಥೆಯ ಅಧ್ಯಕ್ಷರಾಗಿ ಸಂಸ್ಥೆ ಒಂದು ಮ್ಯಾಜಿಕ್ ರೀತಿಯಲ್ಲಿ ಬೆಳೆಯುವ ಹಾಗೆ ಮಾಡಿರುವ ಪ್ರೊಫೆಸರ್ ಶಂಕರ್ ಅವರಿಗೆ, ಎಲ್ಲ ಸಂಸ್ಥೆಯ ಕಲಾವಿದರಿಗೆ, ಪದಾಧಿಕಾರಿಗಳಿಗೆ ನನ್ನ ಅಭಿನಂದನೆಗಳು. ಇನ್ನು ವಿಶ್ವ ರಂಗಭೂಮಿ ದಿನದ ಸಂದೇಶದ ಹಿನ್ನೆಲೆಯಲ್ಲಿ ಎರಡು ಮಾತು ಹೇಳ್ತೇನೆ.
ಈ ವರ್ಷದ ವಿಶ್ವ ರಂಗಭೂಮಿ ದಿನದ ಸಂದೇಶವನ್ನು ಕೊಟ್ಟ ಮಹಿಳೆ ಸಮೀಹಾ ಅಂತ, ಈಜಿಪ್ಟಿನ 93 ವರ್ಷ ವಯಸ್ಸಿನ ಒಬ್ಬರು ಕಲಾವಿದೆ. ಅವರ ಸಂದೇಶದ ಒಂದು ವಾಕ್ಯ, ನಾಟಕಕಾರರು ಜ್ಞಾನದ ದೀವಟಿಗೆಯನ್ನು ಹೊತ್ತವರು ಅಂತ ಒಂದು ಮಾತಿದೆ. ಹಾಗೆ ಇನ್ನೊಂದು, ಮೊಟ್ಟ ಮೊದಲ ನಟ ರಂಗವೇದಿಕೆಯಲ್ಲಿ ಕಾಣಿಸಿಕೊಂಡಾಗಿನಿಂದ ಕೆಡುಕನ್ನು, ಕೊಳಕನ್ನು ಮತ್ತು ಅಮಾನವೀಯವಾದ ಎಲ್ಲವನ್ನು ಎದುರಿಸುವಲ್ಲಿ ಮುಂಚೂಣಿಯಲ್ಲಿದ್ದವರು ಕಲಾವಿದರು. ಅದರ ಜೊತೆಯಲ್ಲಿ ನಾನು ಇನ್ನೊಂದು ಸಂದೇಶವನ್ನು ನೆನಪು ಮಾಡಿಕೊಳ್ತೇನೆ. ಅದ್ಯಾವುದು ಅಂದರೆ, 2002ನೇ ಇಸ್ವಿಯಲ್ಲಿ ವಿಶ್ವರಂಗಭೂಮಿಯ ಸಂದೇಶವನ್ನು ಕೊಡುವ ಅವಕಾಶ ಕನ್ನಡ ನಾಟಕಕಾರ, ಕನ್ನಡದ ಮೂಲಕ ಜಗತ್ತಿಗೆಲ್ಲ ಪರಿಚಯಾದ ಗಿರೀಶ್ ಕಾರ್ನಾಡರಿಗೆ ಬಂತು. ಕಾರ್ನಾಡರು ಏನು ಸಂದೇಶ ಕೊಟ್ಟಿದ್ದಾರೆ ನೀವು ನೋಡಿದರೆ ಬಹಳ ಆಶ್ಚರ್ಯ ಆಗ್ತದೆ, ಸಂತೋಷ ಆಗ್ತದೆ. ಅವರು ಮತ್ತೇನು ಹೇಳಿಲ್ಲ, ಭರತನ ನಾಟ್ಯಶಾಸ್ತ್ರದಲ್ಲಿ ಆರಂಭದಲ್ಲಿ ಬರುವ ಆ ಕಥೆಯ ಬಗ್ಗೆ ಹೇಳಿದರು. ಅದನ್ನು ಹೇಳುವ ಮೊದಲು ಕಾರ್ನಾಡರ ಕುರಿತ ನನ್ನ ಒಂದು ಸವಿನೆನಪನ್ನು ಹೇಳಬೇಕು. ಉಡುಪಿಗೊಂದು ಸೆಮಿನಾರಿಗೆ ಅವರು ಬಂದಿದ್ದರು ಮೇಡಮ್. ಬಂದಾಗ ಮುಂಚಿನ ದಿವಸ ರಾತ್ರಿ ಮಾತಾಡುವಾಗ ತಾನು ಬರೀತಾ ಇರುವ ನಾಟಕದ ಬಗ್ಗೆ ಪ್ರಸ್ತಾಪ ಮಾಡಿದರು. ನಾನು ಹೇಳಿದೆ, ನೀವು ಯಾವ ನಾಟಕದ ಬಗ್ಗೆ ವಸ್ತು ಸಂಗ್ರಹ ಮಾಡ್ತಿದ್ರೋ ಅದೇ ವಿಷಯದ ಒಂದು ಪುಸ್ತಕ ನಾನು ಉದಯವಾಣಿಗೋಸ್ಕರ ರಿವ್ಯೂ ಮಾಡಿದ್ದೇನೆ, ನನ್ನ ಮನೆಯಲ್ಲಿ ಇದೆ ಎಂದೆ. ಹೌದಾ ಅಂದರು. ಮರುದಿನ ಬೆಳಿಗ್ಗೆ, ಮೊಬೈಲ್ ಇಲ್ಲದ ಕಾಲ, ವಾಟ್ಸಪ್ ಇಲ್ಲದ ಕಾಲ, ಇಲ್ಲೇ ಪೇಟೆಯಲ್ಲಿ ಕಿದಿಯೂರು ಹೋಟೆಲಲ್ಲಿ ರೂಮಿನಲ್ಲಿದ್ದ ಗಿರೀಶ್ ಕಾರ್ನಾಡರು ಒಂದೆರಡು ಕಿಲೋಮೀಟರ್ ದೂರದಲ್ಲಿರುವ ನನ್ನ ಮನೆ ಹುಡುಕಿಕೊಂಡು ವಾಕಿಂಗ್ ಬಂದರು. ಬೆಳಗ್ಗೆ 7:30ಗೆ ಗಿರೀಶ್ ಕಾರ್ನಾಡರು ಬಾಗಿಲು ತಟ್ಟಿದ್ದಾರೆ ಅಂದಾಗ ನನಗೆ ಎಷ್ಟು ಸಂತೋಷ ಆಗಬೇಕು. ಎಲ್ಲಿದೆ ಆ ಪುಸ್ತಕ ಕೊಡು ಅಂದರು. ಅದರ ಪ್ಯಾರಾಗ್ರಾಫ್ ಓದಿದರು, ತನ್ನ ನಾಟಕಕ್ಕೆ ಬೇಕಾದ 2 ಪುಟ ಓದಿದರು. ಆಮೇಲೆ ಪತ್ರೊಡೆ ಏನೋ ನನ್ನ ಹೆಂಡತಿ ಅಕಸ್ಮಾತ್ ಅವಧಿ ಮಾಡಿದ್ದಿತ್ತು, ಅದೆಲ್ಲ ತಿಂದು ಸಂತೋಷಪಟ್ಟು ವಾಪಸ್ ಹೊರಟರು. ಆ ಕಾರ್ನಾಡರನ್ನು ನೆನಪು ಮಾಡಿಕೊಂಡು ಅವರ ಸಂದೇಶದ ಬಗ್ಗೆ ಎರಡು ಮಾತು ಹೇಳ್ತೇನೆ. ಕಾರ್ನಾಡರು ಆ ಭರತನ ನಾಟ್ಯಶಾಸ್ತ್ರದಲ್ಲಿ ಬರುವ ಆ ನಾಟಕದ ಘಟನೆಯನ್ನು ಹೇಳ್ತಾರೆ. ಸುರ ಮತ್ತು ಅಸುರರ ನಡುವಿನ ಸಂಘರ್ಷದ ಕಥೆಯ ನಾಟಕ. ಭರತ 100 ಮಂದಿ ಕಲಾವಿದರು ಪುರುಷರು ಮತ್ತು 25 ಜನ ಅಪ್ಸರೆಯರನ್ನು ಕರೆಸಿದಂತೆ, ಮಹಿಳೆಯರಿಗಾಗ ಅವಕಾಶ ಇತ್ತು, ಅವ್ರನ್ನೆಲ್ಲ ಸೇರಿಸಿ ನಾಟಕ ಮಾಡಿದ್ದ. ಆದರೆ ನಾಟಕದ ಬಗ್ಗೆ ಸುರಾಸುರರ ಯುದ್ಧದ ಆ ಕಥೆಯಲ್ಲಿ ಅಸುರರು ಸೋಲ್ತಾರೆ, ಸುರರು ಗೆಲ್ತಾರೆ. ಆ ನಾಟಕದ ಕಥೆಯ ಬಗ್ಗೆಯೋ ಅಭಿನಯದ ಬಗ್ಗೆಯೋ ಪ್ರೇಕ್ಷಕರಾಗಿದ್ದ ಅಸುರರಲ್ಲಿ ಕೆಲವರಿಗೆ ಅಸಮಾಧಾನ ಆಗಿ ಅವರು ಗಲಾಟೆ ಮಾಡಿದರಂತೆ. ಆ ಘಟನೆಯನ್ನು ಭರತ ಹೇಳ್ತಾನೆ. ಇದಕ್ಕೆ ನಾಟಕ ವಿಮರ್ಶಕರು ಏನೇನೋ ಅರ್ಥ ಮಾಡಿದ್ರು, ಆದರೆ ಕಾರ್ನಾಡರು ಒಂದು ಹೊಸ ಅರ್ಥವನ್ನು ಕೊಡ್ತಾರೆ. ಅದೇನೆಂದರೆ, ನೀವು ನಾಟಕ ಪ್ರದರ್ಶನ ಮಾಡುವಾಗ ಪ್ರೇಕ್ಷಕರ ಅಭಿಪ್ರಾಯವನ್ನು ಅಲಕ್ಷಿಸಬಾರದು. ಪ್ರೇಕ್ಷಕರಿಗೆ ನಿಮ್ಮ ನಾಟಕ ಮುಟ್ತಾ ಉಂಟೋ ಇಲ್ಲವೋ ಅದನ್ನು ಗಮನಿಸಿ ಎಂಬುದನ್ನು ಈ ಘಟನೆ ಹೇಳ್ತದೆ ಅಂತ ಕಾರ್ನಾಡರು ನಮಗಲ್ಲಿ ಕಿವಿ ಮಾತು ಹೇಳ್ತಾರೆ. ಅದಲ್ಲದೆ ಆ ಪ್ರೇಕ್ಷಕರದ್ದು ಅಂತ ಹೇಳುವಾಗ ಉಡುಪಿಯ ಬಗ್ಗೆ ನಾನು ಇನ್ನೊಂದು ಮಾತು ಹೇಳಲೇಬೇಕು. ಕೆಲವೊಮ್ಮೆ ಕಹಿ ಇಲ್ಲಿ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಇದ್ದಾರೆ, ಕಹಿ ಗುಳಿಗೆಗಳು ಬೇಕಾಗ್ತದೆ ಕೆಲವೊಮ್ಮೆ ನಮಗೆ. ಉಡುಪಿಯಲ್ಲಿ ಒಂದು ವಾಚಾಳಿತನದ ಒಂದು ಪರಂಪರೆ ಆರಂಭ ಆಗಿದೆ. ಕೆಲವು ನಾಟಕೋತ್ಸವಗಳಿಗೆ ನಾವು ಹೋದರೆ 6:30 ಗಂಟೆಗೆ ಸಭಾ ಕಾರ್ಯಕ್ರಮ ಶುರುವಾದರೆ ನನ್ನಂಥ ವಯಸ್ಸಾದವರು ಕೂಡ 8 ಗಂಟೆವರೆಗೆ ಒಂದು 10-20 ಭಾಷಣ ಕೇಳಿ 8 ಗಂಟೆಗೆ ನಾಟಕ ಶುರುವಾದರೆ 10 ಗಂಟೆಗೆ ನಾಟಕ ಮುಗಿಯುವಾಗ ನಮಗೆ ನಮ್ಮಂಥವರಿಗೆ ರಿಕ್ಷಾ ಸಿಗುವುದಿಲ್ಲ. ನಾನು ನಡ್ಕೊಂಡು ಅಜ್ಜರಕಾಡಿಂದ ಕಲ್ಸಂಕದವರೆಗೆ ಬಂದು ಮನೆಗೆ ಹೋಗ್ಲಿಕ್ಕೆ ಕಷ್ಟಪಟ್ಟು ನಾಟಕ ನೋಡಿದಂಥದ್ದಿದೆ. ಆದ್ದರಿಂದ ಕಡ್ಡಾಯವಾಗಿ ನಾಟಕೋತ್ಸವ ಮಾಡುವವರು ನಿಮ್ಮ ಎಲ್ಲ ಸನ್ಮಾನ ಭಾಷಣಗಳನ್ನು ಮೊದಲ ದಿನವೇ ಮುಗಿಸಿ, ಆ ದಿನ ಬೇಕಾದ್ರೆ ಒಂದು ಸಣ್ಣ ನಾಟಕ 1 ಗಂಟೆಗೆ ಇಟ್ಟುಕೊಳ್ಳಿ. ಮರುದಿನದಿಂದ ದಯವಿಟ್ಟು ಆ ಸಂಜೆ 6:30ಗೋ 7 ಗಂಟೆಗೋ ನಾಟಕ ಶುರು ಮಾಡಿ. ಪ್ರೇಕ್ಷಕರು ಬರುವುದು ನಿಮ್ಮ ಭಾಷಣದ ಸುರಿಮಳೆಗಲ್ಲ, ನಾವು ಬರುವುದು ನಾಟಕ ನೋಡಲಿಕ್ಕೆ. ಇದರ ಬಗ್ಗೆ ನಾಟಕದ ಸಂಘಟನೆಯವರಿಗೆ ಎಚ್ಚರ ಮೂಡಿಸುವ ಒಂದು ಅಭಿಯಾನವೇ ಉಡುಪಿಯಲ್ಲಿ ಆರಂಭ ಆಗಬೇಕು. ಯಾಕಂದರೆ ವಾಚಾಳಿತನ ವಿಪರೀತ ಆಗ್ತಾ ಇದೆ, ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಒಂದು 5,000 ರೂಪಾಯಿ ಕೊಟ್ಟಿದ್ದಾರೆ ಅಂತೆಂಬ ಕಾರಣಕ್ಕೆ ಒಬ್ಬರು ಬಂದು ಡೋನರ್ ಅರ್ಧ ಗಂಟೆ ಭಾಷಣ ಮಾಡ್ತಾರೆ ಅಂದರೆ ಅದನ್ನು ಸಹಿಸಿಕೊಳ್ಳೋದು ನಮಗೆ ಬಹಳ ಕಷ್ಟ ಆಗುತ್ತೆ. ಕಾರ್ನಾಡರು ಅಲ್ಲಿ ಇನ್ನೊಂದು ಮಾತು ಹೇಳ್ತಾರೆ, ನಾಟಕದ ಬಗ್ಗೆ, ಇದು ಈಗಿನ ಸಂದರ್ಭದಲ್ಲಿ ಬಹಳ ಮುಖ್ಯ, ನಾಟಕದ ಬಗ್ಗೆ ಆಕ್ಷೇಪ ಬರಬಾರದು ಅಂತ ನಾಟಕಕಾರರು ಎಚ್ಚರ ವಹಿಸಿ ನಾಟಕ ಮಾಡಿದರೆ ಆಗ ನಿರ್ದೇಶಕ ತನ್ನ ಮರಣ ಶಾಸನವನ್ನು ಬರೆದುಕೊಂಡ ಹಾಗೆ. ನನ್ನ ಈ ನಾಟಕ ನೋಡಿ ಯಾರೋ ಒಬ್ಬ ರಾಜಕಾರಣಿಗೆ ಬೇಸರ ಆದೀತು, ಇನ್ಯಾರೋ ಒಬ್ಬ ಶ್ರೀಮಂತನಿಗೆ ಬೇಸರ ಆದೀತು ಅಂತ ನೀವು ತುಂಬ ಎಚ್ಚರದಿಂದ ನಾಟಕವನ್ನು ಮಾಡಲಿಕ್ಕೆ ಹೊರಟ್ರೆ ನಾಟಕ ಆ ಪ್ರಚೋದಿಸುವ ಕೆಲಸವನ್ನು ನಿಲ್ಲಿಸುವ ಹಾಗಾಗ್ತದೆ. ಅಂಥದ್ದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ಕಾರ್ನಾಡರಲ್ಲಿ ಎಚ್ಚರಿಸ್ತಾರೆ. ಇಷ್ಟು ಹೇಳಿ ನನ್ನ ಮಾತಿನ ಮುಕ್ತಾಯಕ್ಕೆ ಬರ್ತೇನೆ. ಇದು ಯಾವುದು ಅಂದರೆ ಭರತವಾಕ್ಯ ಅಂತ ನಮ್ಮ ನಾಟಕಗಳಲ್ಲಿ, ಸಂಸ್ಕೃತ ನಾಟಕಗಳಲ್ಲಿ ಕಾಳಿದಾಸ ಅಭಿಜ್ಞಾನ ಶಾಕುಂತಲದ ಭರತವಾಕ್ಯದಲ್ಲಿ ಹೇಳಿದ ಮಾತು ನನ್ನನ್ನು ಯಾವಾಗಲೂ ಕಾಡ್ತದೆ. ಕಾಳಿದಾಸನಂಥ ಮಹಾನಾಟಕಕಾರ ಅಭಿಜ್ಞಾನ ಶಾಕುಂತಲದ ಭರತವಾಕ್ಯದಲ್ಲಿ ಹೇಳಿದ ಮಾತು ಬಹಳ ಚಿಂತನೆಗೆ ಯೋಗ್ಯವಾದ ಮಾತು. ನನ್ನ ಗುರುಗಳು ಪರಮೇಶ್ವರ ಭಟ್ರ ಅನುವಾದದಲ್ಲಿ ಅದು ಹೀಗಿದೆ: ಭರತವಾಕ್ಯ ಇದು. ಧರಣಿಪಾಲರು ಜನರ ಹಿತದೊಳು ತೊಡಗಲಿ, ಶ್ರುತಿ ವಿದೋತ್ತಮ ಉಕ್ತಿ ಮನ್ನಣೆ ಪಡೆಯಲಿ, ಶಕ್ತಿಯೊಡವರೆದ ಸ್ವಯಂಭು ಮಹೇಶನು ತೊಡೆದು ಕಳೆಯಲಿ ನನಗುಂ ಆ ಮರುಹುಟ್ಟನು. ಆ ಮಹೇಶ ನನಗೆ ಮರುಹುಟ್ಟನ್ನು ತೊಡೆದು ಕಳೆಯಲಿ ಅಂತ ಕಾಳಿದಾಸ ಹೇಳ್ತಾ ಇದ್ದಾನೆ. ನನಗೆ ಪುನರ್ಜನ್ಮ ಬೇಡ ಅಂತ ಹೇಳ್ತಾ ಇದ್ದಾನೆ. ಅದನ್ನೇ ಉಡುಪಿಯಲ್ಲಿ ಇದ್ದ ನಮ್ಮ ಹಿರಿಯ ಮಿತ್ರ ಬನದೆ ಗೋವಿಂದಾಚಾರ್ಯರ ಅನುವಾದದಲ್ಲಿ ನೋಡಿ. ಗೋವಿಂದಾಚಾರ್ಯರ ಶಾಕುಂತಲ ನಾಟಕಕ್ಕೆ ಕೊಟ್ಟ ಹೆಸರು ನೆನಪಾದಳು ಶಕುಂತಲೆ. ಅಭಿಜ್ಞಾನ ಎಂಬುದಕ್ಕೆ ಎಷ್ಟು ಒಳ್ಳೆಯ ಅನುವಾದ, ನೆನಪಾದಳು ಶಕುಂತಲೆ. ಅದರಲ್ಲಿ ಆ ಅನುವಾದ ಹೀಗಿದೆ: ಆಳುವ ಮಂದಿಯು ಜನಹಿತವೆಸಗಲಿ, ಆಳುವ ಮಂದಿಯು ಜನಹಿತವೆಸಗಲಿ. ಮುಂದಿನ ಸಾಲು ಓದುವ ಮೊದಲು ಎರಡು ವಾಕ್ಯದಲ್ಲಿ ಆಳುವ ಮಂದಿಯು ಜನಹಿತವೆಸಗಲಿ ಎಂಬುದಕ್ಕೆ ವ್ಯಾಖ್ಯಾನ ನಾನು ಕೊಡ್ತೇನೆ. ನಾಳೆ ಎಲೆಕ್ಷನ್ ಅನೌನ್ಸ್ ಆಗ್ತದೇನೋ, ಆಮೇಲೆ ನಮ್ಮಂಥವರೆಲ್ಲ ರಾಜಕೀಯ ಮಾತಾಡಬಾರ್ದು. ಇದು ರಾಜಕೀಯ ಅಲ್ಲ, ಉಡುಪಿಯ ಸಾಮಾನ್ಯರ ಗೋಳು ಪಾಡಿದು. ನೋಡಿ, 1979ರಲ್ಲಿ ಗುಂಡೂರಾಯರು ಮುಖ್ಯಮಂತ್ರಿಯಾಗಿದ್ದಾಗ ವಾರಾಹಿಯಿಂದ ಉಡುಪಿಗೆ ನೀರು ತರಬೇಕು ಅಂತ ದುಡ್ಡು ಸ್ಯಾಂಕ್ಷನ್ ಆಯಿತು. ಆಮೇಲೆ ಕರ್ನಾಟಕದಲ್ಲಿ ಇವತ್ತಿನವರೆಗೆ 16 ಜನ ಮುಖ್ಯಮಂತ್ರಿಗಳು ಆಗಿದ್ದಾರೆ. 2019ರವರೆಗೆ ಆ ಯೋಜನೆಗೆ 650 ಕೋಟಿ ಖರ್ಚಾಗಿದೆ. ಈಗ 2019ರಲ್ಲಿ ಮತ್ತೆ 282 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಟೋಟಲ್ 932 ಕೋಟಿ ರೂಪಾಯಿ ಖರ್ಚಾಗಿದ್ದರೂ ಕೂಡ ಕುಂದಾಪುರದ ಹತ್ತಿರ ಇರುವ ಸಿದ್ದಾಪುರದಿಂದ ಇವತ್ತಿಗೂ ಉಡುಪಿಗೆ ಕುಡಿಯುವ ನೀರು ಬಂದಿಲ್ಲ. ನಾನು ವಿವರಣೆ ಹೆಚ್ಚು ಕೊಡ್ಲಿಕ್ಕೆ ಹೋಗುವುದಿಲ್ಲ. ಇದು ನಮ್ಮ ಗೋಳು, ಇದು ನಮ್ಮ ಪಾಡು. ಆ ವಾಕ್ಯ ಮುಂದುವರಿಸ್ತೇನೆ. ಆಳುವ ಮಂದಿಯು, ಗೋವಿಂದಾಚಾರ್ಯರ ಅನುವಾದದ್ದು, ಆಳುವ ಮಂದಿಯು ಜನಹಿತವೆಸಗಲಿ, ಹಿರಿಯರ ಮಾತಿಗೆ ಬೆಲೆ ಇರಲಿ, ನನಗೂ ಬಿಡುಗಡೆ ನೀಡಲಿ ಶಿವನು. ಗೋವಿಂದಾಚಾರ್ಯ ಅನುವಾದ, ನನಗೂ ಬಿಡುಗಡೆ ನೀಡಲಿ ಶಿವನು, ತಾನೇ ತಾನಾದವನು. ಯಾಕೆ ಕಾಳಿದಾಸ ಹೀಗೆ ಹೇಳಿದ ಅಂತ ನಾನು ಯೋಚನೆ ಮಾಡುದು. ಅದೇ ಕಾಳಿದಾಸನ ರಘುವಂಶದಲ್ಲಿ ರಾಮರಾಜ್ಯದ ಕೊನೆಯಲ್ಲಿ ಒಬ್ಬ ಅಗ್ರಿವರ್ಣ ಅಂತ ರಾಜ ಬರ್ತಾರೆ. ಅವ ಎಂಥ ದುಷ್ಟ ಅಂದರೆ, ಬಡ ಜನ ರಾಜನ ಭೇಟಿಗೆ ಏನೋ ಅಹವಾಲು ಸಲ್ಲಿಸಬೇಕು ಅಂತ ಬಂದಾಗ ಉಪ್ಪರಿಗೆಯಲ್ಲಿ ಕೂತ್ಕೊಂಡು ಉಪ್ಪರಿಗೆಯ ತನ್ನ ಮಂಚದಲ್ಲಿ ಕಾಲು ಹೊರ ಹಾಕಿ, ಕಿಟಕಿಯಲ್ಲಿ ಕಾರು ಹೊರಗೆ ಹಾಕಿ ಜನರಿಗೆ ಹೋಗಿ ಹೇಳಿದಂತೆ. ಅಂಥ ದುಷ್ಟ ಒಬ್ಬ ರಾಜ ರಾಮರಾಜ್ಯದಲ್ಲಿ ಮುಂದಿನ ಸಂತಾನದಲ್ಲಿ ಬರ್ತಾನೆ. ಇನ್ನು ಕಾಳಿದಾಸ ಚಿತ್ರಿಸುವ ಆ ಮಾಲವಿಕಾ ಅಗ್ನಿಮಿತ್ರದ ಅಗ್ನಿಮಿತ್ರ ಇಬ್ಬರು ಹೆಂಡಿರ ಗಂಡ ರಾಜಕೀಯದನ್ನು ಅಲಕ್ಷಿಸಿ ಮೂರನೆಯ ಒಬ್ಬಳು ಗೆಳತಿಯ ಸರಸ ಸಲ್ಲಾಪದಲ್ಲಿ ಮುಳುಗಿದ ಒಬ್ಬ ರಾಜಕಾರಣಿ. ಬಹುಶಃ ಇಂಥವರನ್ನು ನೋಡಿ ಕಾಳಿದಾಸನಿಗೆ ಅನಿಸಿತೋ ಏನೋ, ದೇವರೇ ನನಗೆ ಪುನರ್ಜನ್ಮ ಬೇಡ. ಇವಾದರೆ ನಾವೆಲ್ಲರೂ ಏಳೇಳು ಜನ್ಮ ಎಂತೆಂಥ ಜನ್ಮ ಕೇಳ್ತೇವಲ್ಲ, ನಮ್ಮ ಮಹಾಕವಿ ಕಾಳಿದಾಸ ಪುನರ್ಜನ್ಮ ಬೇಡ ಅಂತ ಹೇಳಿದ. ಇದರ ಬಗ್ಗೆ ನಾವು ಮಲಬಾರು ಗೋಲ್ಡಿನ ಈ ಮಾತು ಬೆಳ್ಳಿ ಮೌನ ಬಂಗಾರ ಅಂತ ಹೇಳುವಂಥ, ಮೌನ ಬಂಗಾರ ಈಗ ಯಾಕಂದರೆ 60,000 ರೂಪಾಯಿ ಆಗಿದೆ ರೇಟು. ಮಾತು ಬೆಳ್ಳಿ ಮೌನ ಬಂಗಾರದ ಈ ಹಾಲಲ್ಲಿ ಕೂತ್ಕೊಂಡು ಇಂಥ ವಿಷಯಗಳ ಬಗ್ಗೆ ಚಿಂತನೆ ಮಾಡೋಣ ಅಂತ ಹೇಳ್ತಾ ಧನ್ಯವಾದ ಸಲ್ಲಿಸುವವರು ಸಂಧ್ಯಾ ಮೇಡಮ್ ಆದ್ದರಿಂದ, ಸಂಧ್ಯಾ ಶಣಿಯವರಾದ್ದರಿಂದ ನಿನ್ನೆ ನಡೆದ ಒಂದು ಸಿಹಿ ಪ್ರಸಂಗವನ್ನು ನಾನು ಹೇಳಬೇಕು ಮೇಡಮ್ ನಿಮಗೆ. ನಾನು ನನ್ನ ಹೆಂಡತಿ ಮತ್ತು ಮಗಳು ಸಿಕ್ಕಿಮಿಗೆ ಹೋದವರು ತಂದರು, 4 ದಿನ ಹಾಕ್ಕೊಳ್ಳುವ, ಸುಮ್ಮನೆ ಅದನ್ನು ಪೆಟ್ಟಿಗೆಯಲ್ಲಿ ಹಾಕಿ ನಿನ್ನೆ ಒಂದು ಫಂಕ್ಷನಿಗೆ ಹಾಕ್ಕೊಂಡು ಹೋಗಿದ್ದೆ. ನನ್ನ ಗೆಳೆಯರೊಬ್ಬರು, ಏನು ಸರ್ ನಿಮಗೆ ಚಳಿ ಆಗ್ತಾ ಉಂಟಾ? ಅದಕ್ಕೆ ನಾನು ಅವರಿಗೆ ಉತ್ತರ ಕೊಡಬೇಕು ಅಂತ ಯೋಚನೆ ಮಾಡಿ, ಸುಡಿ ಬಿಸಿಲೊಳು ಶಾಲು ಹೊತ್ತು ಚಳಿ ಚಳಿ ಎಂಬವರ ಕಂಡೆನಯ್ಯ ಅಂತ ನೀವೊಂದು ಬೆಳಗಿನ ವಚನ ಬರಿಬೋದು ಅಂತ ಹೇಳಲಿಕ್ಕೆ ಅವರನ್ನು ಹುಡುಕಿದೆ. ನನಗೆ ತಮಾಷೆ ಮಾಡಿದವರು ಇನ್ಯಾರಿಗೋ ತಮಾಷೆ ಮಾಡಲಿಕ್ಕೆ ಮುಂದೆ ಹೋಗಿ ಆಗಿದೆ ಅವರು. ಆದ್ದರಿಂದ ನಿಮ್ಮ ಧನ್ಯವಾದಕ್ಕೊಂದು ಸ್ಫೂರ್ತಿ ಇರಲಿ ಅಂತ ಹೇಳಿ ನಮಸ್ಕಾರ.
ವಂದನೆಗಳು ಸರ್. ಈಗ ವಂದನಾರ್ಪಣೆಗಾಗಿ ಶ್ರೀಮತಿ ಸಂಧ್ಯಾ ಶೆಣೈ ಮೇಡಮ್.